ವಿಧಿಶಿವಮಹೇಂದ್ರಾದಿವೃಂದಾರಕೇಂದ್ರೈಃ ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ಜ್ಞಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. 48, 47 ಇದೆ, 48ಕ್ಕೆ ಬರಬೇಕು. ಭೂಷಣ್ ಅವರು ಹೇಳಿ. ಇತ್ಯಸ್ಯ ವಚನಂ ಶ್ರುತ್ವಾ
ಇತ್ಯಸ್ಯ ವಚನಂ ಶ್ರುತ್ವಾ ಇತ್ಯಸ್ಯ ವಚನಂ ಶ್ರುತ್ವಾ
ರಾಕ್ಷಸ್ಯೋ ವಿಧೃತಾ ಧೃತಂ
ರಾಕ್ಷಸ್ಯೋ ವಿಧೃತಾ ಧೃತಂ ರಾಕ್ಷಸ್ಯೋ ವಿಧೃತಾ ಧೃತಂ
ನ್ಯವೇದಯನ್ನುದಂ ತಂ ತಂ
ನ್ಯವೇದಯನ್ನುದಂತಂ ತಂ ನ್ಯವೇದಯನ್ನುದಂತಂ ತಂ
ಲಂಕಾಪಾಲಾಯ ಶಂಕಿತಾಃ.
ಲಂಕಾಪಾಲಾಯ ಶಂಕಿತಾಃ ಲಂಕಾಪಾಲಾಯ ಶಂಕಿತಾಃ.
ಯಾರೋ ನಿನ್ನ ಹತ್ರ ಸಂವಾದ ಮಾಡ್ತಿತ್ತಲ್ಲ, ಅದೇ ಕಪಿತಾನೆ ಈಗ ಈ ನಮ್ಮನ್ನೆಲ್ಲ ಇಷ್ಟೆಲ್ಲ ಹೆದರಿಸ್ತಾ ಇರುವುದು, ಮರಗಳನ್ನೆಲ್ಲ ಉದುರಿಸ್ತಾ ಇರುವುದು, ತೋರಣದ ಮೇಲೆ ನಿಂತುಕೊಂಡು ರಾಕ್ಷಸಿಯರನ್ನೆಲ್ಲ ಬೆದರಿಸಿ ಸಿಂಹನಾದದಿಂದ ತನ್ನ ಪೌರುಷವನ್ನ ತೋರುತ್ತಾ ಇರುವುದು ಅಂತ ಅವಳನ್ನ ಪ್ರಶ್ನಿಸಿದಾಗ, ನನಗೇನ್ ಗೊತ್ತು, ಮಾಯಾವಿಗಳಿಗೆ ಗೊತ್ತು, ನಿಮ್ ನಿಮ್ ರೂಪ ಯಾವ ತರ ಇರುತ್ತೆ ಅಂತ ನನಗೆ ಹೇಗೆ ಗೊತ್ತಾಗ್ಬೇಕು? ನಿಮ್ಮಲ್ಲೇ ಯಾರೋ ಒಬ್ರು ನನ್ನನ್ನು ಹೀಗೆ ಆಟ ಆಡಿಸ್ಲಿಕ್ಕೆ ಅಂತ ಬಂದು ಈಗ ನನ್ನ ಹತ್ರನೇ ಪ್ರಶ್ನೆ ಕೇಳಿ ಯಾರು ಅಂತ ಹೇಳ್ತಾ ಇದ್ರಿ, ನನಗೇನ್ ಗೊತ್ತಿಲ್ಲ. ಹಾವುಗಳಿಗೆ ಮಾತ್ರ ಗೊತ್ತಾಗುತ್ತೆ ಹಾವುಗಳ ದಾರಿ ಯಾವುದು ಅಂತ, ನಮ್ಗೆ ಹೇಗೆ ಗೊತ್ತಾಗ್ಬೇಕು? ನಾವೆಲ್ಲ ಹಾಗೆ ಆ ಪರಿಚಯವನ್ನೆಲ್ಲ ಇಟ್ಟುಕೊಂಡವರಲ್ಲ ಅಂತ ಈ ಮಾತು ಹೇಳಿದಾಗ ಈ ಮಾತನ್ನ ಕೇಳಿ ರಾಕ್ಷಸಿಯರೆಲ್ಲ ರಾಕ್ಷಸ್ಯ ಅಸ್ಯಾಹ ವಚನಂ ಶ್ರುತ್ವ ಅಸ್ಯಾಹ ಏತಾದೃಶಂ ವಚನಂ ಇತಿ ವಚನಂ, ಏತಾದೃಶಂ ವಚನಂ ಶ್ರುತ್ವ ಧೃತಂ ವಿಧೃತಾಃ, ಬೇಗನೆ ಓಡಿದ್ರು. ಶಂಕಿತಾಃ ತಂ ಉದಂತಂ ಲಂಕಾಪಾಲಾಯ ನ್ಯವೇದಯನ್, ಹೆದರಿ ಓಡಿದ್ರು. ಓಡಿದ್ದೆಲ್ಲಿಗೆ? ಯಜಮಾನನಲ್ಲಿ ಓಡಿದ್ರು. ಯಾರು ಯಜಮಾನ? ಲಂಕಾಪಾಲನಾದಂತಹ ಯಾರು? ಲಂಕಾಸುರನಾದ ರಾವಣ. ರಾವಣನಲ್ಲಿಗೆ ಓಡಿದ್ರು. ಓಡಿ ಏನು ಮಾಡಿತು ಆ ಕಪಿ, ಏನು ಅದರ ಚೇಷ್ಟೆ ಅಥವಾ ಏನು ಉಪದ್ರವ ಅಥವಾ ಆ ಧೈರ್ಯದ ಪ್ರವೃತ್ತಿ ಗರ್ಜನೆ ಏನೇನಿತ್ತೋ ಎಲ್ಲವನ್ನೂ ಯಥಾವತ್ತಾಗಿ ವೃತ್ತಾಂತಂ ತಂ ನ್ಯವೇದಯನ್, ಆ ವೃತ್ತಾಂತ ಅಲ್ಲೇನ್ ನಡೆಯಿತೋ ಅದನ್ನ ಪೂರ್ತಿಯಾಗಿ ಬಿಡಿಸಿ ಹೇಳಿತು. ಉದಂತ, ಉದಂತ ಅಂದ್ರೆ ವೃತ್ತಾಂತ ಅಂತ ಅರ್ಥ. ಉದಂತ ಅನ್ನೋದಕ್ಕೆ ಪರ್ಯಾಯ ಪದ ವೃತ್ತಾಂತ ಅಂತ. ತಮಗೆ ಕಂಡ ಸಂಗತಿಗಳನ್ನೆಲ್ಲ, ಯಾಕೆಂದ್ರೆ ರಾಜನಿಗೆ ಹೇಳದೆ ನಾವೇ ಏನೋ ತೀರ್ಮಾನ ತೆಗೆದುಕೊಂಡು ಯುದ್ಧ ಮಾಡಿ ಉತ್ತರ ಸಿಗುವಂತದ್ದಲ್ಲ. ರಾಜನಿಗೆ ಗೊತ್ತಿದ್ರೆ ಇದರ ಬಗ್ಗೆ ನಾವೇನಾದ್ರೂ ಸರಿಯಾದ ದಾರಿಯಲ್ಲಿ ಸಾಗಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಯೋಚಿಸಿ ರಾವಣನಿಗೆ ಹೇಳಿದ್ರು. ಅಸ್ಯಾಹ ಸೀತಾಯಾಹ ಇತಿ ವಚನಂ ಏತಾದೃಶಂ ಪೂರ್ವೋಕ್ತ ವಚನಂ ಶ್ರುತ್ವಾ ಆಕರ್ಣ್ಯ ರಾಕ್ಷಸ್ಯಃ ತಾಃ ಅಶೋಕವನೆ ಸ್ಥಿತಾಃ ದಾನವ್ಯಃ ಧೃತಂ ವಿಧೃತಾಃ ಶೀಘ್ರಂ ಪಲಾಯಿತಾಃ. ಉದಂತಂ ತಾದೃಶಂ ವೃತ್ತಾಂತಂ ಕಪಿನ ಕಿಂ ಕಿಂ ಕೃತಂ ಇತ್ಯಾದಿ ಸರ್ವಂ ವಿಷಯಂ ಲಂಕಾಪಾಲಾಯ ರಾವಣಾಯ ವಕ್ತುಂ ಭಾವಿತಾಃ. ಲಂಕಾಪಾಲಾಯ ನ್ಯವೇದಯನ್, ಲಂಕಾಪಾಲಾಯ ಊಚುಹು ಇತಿ ಅಸ್ಯ ಶ್ಲೋಕಸ್ಯ ಭಾವಾರ್ಥಃ. ಇತಿ ಅಸ್ಯಾಹ ಇತ್ಯಸ್ಯಾಹ ಇತಿ ಅಸ್ಯ ಎಣ್ ಸಂಧಿ, ಯಸ್ಯ ಇಕಾರ ಅಕಾರ ಸೇರಿ ಯಕಾರ ಬಂದಿದೆ. ವಚನಂ ದ್ವಿತೀಯ ವಿಭಕ್ತಿ ಏಕವಚನ, ಅಸ್ಯಾಹ ಷಷ್ಠಿ ವಿಭಕ್ತಿ ಬಹುವಚನ. ಶ್ರುತ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ ಶ್ರೂಶ್ರವಣೆ. ರಾಕ್ಷಸ್ಯಃ ರಾಕ್ಷಸೀ ರಾಕ್ಷಸ್ಯೌ ರಾಕ್ಷಸ್ಯಃ ಪುಲ್ಲಿಂಗ ಸ್ತ್ರೀಲಿಂಗ ಪ್ರಥಮ ಬಹು. ವಿಧೃತಾಃ ಧೃಗತೌ ವಿ ಉಪಸರ್ಗ ತಪ್ರತ್ಯಯಾಂತ ಪುಲ್ಲಿಂಗ ಪ್ರಥಮ ಬಹು. ಧೃತಂ ಅದು ಕ್ರಿಯೆಗೆ ವಿಶೇಷಣವಾಗಿ ಬಂದದ್ದು, ವೇಗವಾಗಿ ಅನ್ನುವ ಅರ್ಥದಲ್ಲಿ, ಅದು ಅವ್ಯಯ ಅದು. ನ್ಯವೇದಯನ್ ಲಂಗ್ ಪ್ರಥಮ ಏಕ ವಿದ ಚೇತನಾಖ್ಯಾನ ನಿವಾಸೇಶು ನಿವಾಸನೇಶು ಅಂತ ಧಾತು.
ಪೂರ್ತಿ ಹೊಸ್ತೆ. ವಿಧ ಸತ್ತಾಯಾಮ್ ಗೊತ್ತು, ವಿಧ ಜ್ಞಾನೇ ಗೊತ್ತು, ವಿಧ ಲಾಭೇ ಗೊತ್ತು. ಇದು ವಿಧ ಚೇತನಾಖ್ಯಾನ ನಿವಾಸನೇಶು ಅಂತ ಧಾತು. ಯಾಕೆಂದ್ರೆ ನಿವೇದಯನ್ ನಿವೇದಿಸಿದವು ಅಂತ ನಾವು ಹೇಳ್ತೇವೆ, ಹಾಗಂದ್ರೆ ಏನು ಅಂತ ಗೊತ್ತಾಗುದಿಲ್ಲ.
ಹಾ.
ಅದರ ಧಾತು ಹೀಗೆ ಬೇರೆ ತರನೇ ಇದೆ.
ಚೇತನಾಖ್ಯಾನ.
ಚೇತನ, ಆಖ್ಯಾನ,
ಹಾ ಹಾ.
ಆಖ್ಯಾನ, ಆಮೇಲೆ ನಿವಾಸನ, ವಾಸ ಮಾಡುವುದು.
ಅದು ಆ ವಾಸ ಮಾಡುವುದೇನು ಅರ್ಥದಲ್ಲಿ ಬಳಕೆ ಆಗುತ್ತೆ ತುಂಬ ಕಮ್ಮಿ ಅಂತ.
ಇರ್ಬಹುದು ಎಲ್ಲಿ, ನನ್ಗದು ಈಗ ನೆನಪಾಗುದಿಲ್ಲ ಕರೆಕ್ಟ್ ಆಗಿ. ಇಲ್ಲದೆ ಆ ಶಬ್ದ ಹಾಗೆ ಧಾತು ಪ್ರಯೋಗ ಆಗುದೇ ಇಲ್ಲ. ಧಾತು ಎಲ್ಲೋ ಇರುತ್ತೆ. ಎಷ್ಟೋ ಸಲ ಏನಾಗುತ್ತೆ ಅಂತಂದ್ರೆ ಮೂಲದಲ್ಲಿ ಅಂದ್ರೆ ನಮ್ಗೆ ಇರುತ್ತೆ, ಅದನ್ನು ಗಮನ ಇಲ್ಲ, ಆದ್ರೆ ಅದು ಪ್ರಾದೇಶಿಕವಾಗಿ ಕೆಲವೊಮ್ಮೆ ಬಂದ್ಬಿಟ್ಟಿರುತ್ತೆ ಆ ತರದ ಶಬ್ದಗಳು. ಈಗ ಸ್ಕಭಿ ಆಧಾರೆ ಅಂತ ಧಾತು ಇದೆ.
ಕಭಿ.
ಸ್ಕಭಿ, ಸ್ಕಂಭತೆ, ಅದು ಕನ್ನಡದಲ್ಲಿ ಕಂಬ ಆಗಿದೆ.
ಹಾ ಹಾ
ಆಧಾರ ಚಸ್ಕಂಬ, ಸ್ಕಂಭತೆ.
ಹಾ
ತುಳುವಲ್ಲಿ ಕಬೆ ಅಂತ ಹೇಳ್ತೇವೆ ನಾವು.
ಹಾ
ಕಬೆ ಅಂದ್ರೆ ಎರಡು ಹೀಗಿರುತ್ತಲ್ಲ ಕಡ್ಡಿ. ಈ ಉತ್ಸವದಲ್ಲಿ ಪಲ್ಲಕ್ಕಿಯನ್ನು ಹೊರುವಾಗ ಅವರ ಎದುರುಗಡೆ ಅವರಿಗೆ ಎದೆ ಹೆಗಲು ನೋವು ಅಂದ್ರೆ ಒಂದು ಕಂಬ ಊರ್ತಾರೆ, ಅದು ಎರಡು ಹೀಗಿರುತ್ತೆ ಕಬೆ ಅಂತ.
ಹಾ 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 ಸರಿ. ಹಾ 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 ಹೌದು.
ಆ ಹೀಗಿರುವುದಕ್ಕೇನೆ ಸ್ಕಂಬತೆ ಆಧಾರ.
ಹಾ, ಸ್ಟ್ರೈಟ್ ಇದೆ ಆಧಾರ ಆಗುದಿಲ್ಲ.
ಹೀಗೆ ಇದ್ರೆ ಅದರ ಮೇಲೆ ಕೂತ್ಕೊಳ್ಳುತ್ತೆ. ನೀವು ಎಲ್ಲೋ ಈಗ ಕಂಬ ಕೊಡುವಾಗ್ಲೂ ಅದಕ್ಕೊಂದು ಹೀಗಿದ್ದೇ ಇರುತ್ತೆ, ಒಂದೋ ಅದರ ಮರ ಅದರ ಒಳಗೆ ಒಂದೇನೋ ಸಿಕ್ಕಾಕೊಳ್ಳುತ್ತೆ.
ಹೌದೌದು. ಹಾ ಸರಿ.
ಒಟ್ಟಂತೂ ಅದು ಆಧಾರ ಆಗ್ಬೇಕು ಅಂದ್ರೆ ಅದನ್ನ ಆಧಾರ ಸ್ಥಿತಿಯಲ್ಲಿ ನಿಲ್ಲಿಸ್ಬೇಕು.
ಅದು ವೃತ್ತಾಕಾರದಲ್ಲಿ ಅರ್ಧ ಅರ್ಧ.
ವೃತ್ತಾಕಾರದಲ್ಲೋ ಅಥವಾ ಯಾವುದೋ ಒಂದು ಆಕಾರದಲ್ಲಿ ಒಟ್ಟು ಅದು ಮಧ್ಯಕ್ಕೆ ನಿಂತಿರ್ಬೇಕು, ಬ್ಯಾಲೆನ್ಸ್ಡ್ ಆಗಿ ನಿಂತಿರ್ಬೇಕು. ಅದನ್ನ ಕಬೆ ಅನ್ನೋ ಶಬ್ದದಲ್ಲಿ ನಾವು ಬಳಸ್ತೇವೆ. ಹಾಗೆ ಕನ್ನಡ ಸಂಸ್ಕೃತದಲ್ಲಿರುವ ಎಷ್ಟೋ ಶಬ್ದಗಳು ಬೇರೆ ಬೇರೆ ಅರ್ಥಕ್ಕೆ ಹೋಗಿರುತ್ತೆ. ಅದರ ಇನ್ನೊಂದು ಮೂಲ ಅರ್ಥ ಯಾವುದು ಪ್ರಾದೇಶಿಕ ಭಾಷೆಯಲ್ಲಿ ಇರುತ್ತೆ. ತೇಪುಣ, ತೇಪು ಸಿಂಚನೆ ಅಂತ ಧಾತು. ತೇಪತೆ ಅಂತ ಸಂಸ್ಕೃತದಲ್ಲಿ ಎಲ್ಲೂ ಬಳಸುವುದಿಲ್ಲ.
ಹ್ಮ್.
ಆದ್ರೆ ತುಳುವಲ್ಲಿ ತೇಪುಣ ಅಂದ್ರೆ ಎರಚುವುದು ಅಂತ ಅರ್ಥ, ಸಿಂಪಡಿಸುವುದು ಅಂತ ಅರ್ಥ. ಅಲ್ಲಿ ಅದು ಉಳ್ಕೊಂಡಿದೆ. ನಜಿ ಹಿಂಸಾಯ, ಆಯ್ ಬಾರಿ ನಂಜಿ, ನಂಜು ಅಂದ್ರೆ ನಂಜುಂಡ ಅಂತ ನಾವು ಕರೆದ್ರೆ ಅದು ಮೂಲದ ನಜಿ ಹಿಂಸಾಯ ಅಂತ ವಿಷದ ಹಿಂಸೆಯನ್ನ ಹೇಳುವಂತ ಶಬ್ದ ಅದು.
ಹಾ, ನಂಗೆ. ಹಾ.
ನಂಜತಿ ಅಂತ ನಾವು ಎಲ್ಲೂ ಬಳಸಿ ಅಭ್ಯಾಸ ಇಲ್ಲ, ಆದ್ರೆ ಬಳಕೆಯಲ್ಲಿ ಅದರ ಮೂಲ ಶಬ್ದ ಒಂದ್ ಕಡೆ ಗೊತ್ತಾಗುತ್ತೆ ನಮಗೆ.
ಬಳಕೆ.
ಸರಿ. ಉದಂತಂ ನ್ಯವೇದಯನ್ ಉದಂತಂ, ಉದಂತಹ ಉದಂತಂ ದ್ವಿತೀಯ ಏಕ ವಿಚಾರ ಸುದ್ದಿ ಅಂತ ಅರ್ಥ. ನ್ಯವೇದಯನ್ ಉದಂತಂ ನಮುಡಾಗಮ ಸಂಧಿ. ತಂ ದ್ವಿತೀಯ ಏಕ. ಲಂಕಾಪಾಲಾಯ, ಲಂಕಾಯಾಹ ಪಾಲಃ ಲಂಕಾಂ ಪಾಲಯತೀತಿ ಲಂಕಾಪಾಲಃ, ಪಾಲಯತೀತಿ ಪಾಲಃ, ಲಂಕಾಯಾಹ ಪಾಲಃ ಲಂಕಾಪಾಲಃ ಪುಲ್ಲಿಂಗ ಪ್ರಥಮ ಏಕ. ಇಲ್ಲಿ ಚತುರ್ಥಿ ಏಕ ಶಂಕಿತಾಹ
ಸ್ತ್ರೀಲಿಂಗ.
ತತ್ಪ್ರತ್ಯಯ ಅಂತ ಪ್ರಥಮ ಬಹು ಸ್ತ್ರೀಲಿಂಗ.
ಸ್ತ್ರೀಲಿಂಗ.
ಹೌದು, ಯಾಕಂದ್ರೆ ರಾಕ್ಷಸ್ಯ ಕರೆಕ್ಟ್. ಮುಂದೆ ದೀಪ ಅವ್ರು ಹೇಳಿ. ತದಾ ಕರ್ಣ್ಯಭೃಶಂ ಕ್ರುದ್ಧೋ
ತದಾ ಕರ್ಣಭೃಶಂ ಕ್ರುದ್ಧೋ ತದಾ ಕರ್ಣಭೃಶಂ ಕ್ರುದ್ಧೋ
ರಾವಣೋಥ ಸಮಾದಿಶತ್
ರಾವಣೋತ ಸಮಾದಿಶತ್ ರಾವಣೋತ ಸಮಾದಿಶತ್
ಅವಧ್ಯಾನ್ ಶಂಕರವರಾತ್.
ಅವಧ್ಯಾನ್ ಶಂಕರವರಾತ್ ಅವಧ್ಯಾನ್ ಶಂಕರವರಾತ್.
ಹಾಕೊಳ್ಳೋದು ಇಲ್ಲ ಒಳ್ಳೆ ತೀರ್ಥಹಳ್ಳಿಕ್ಕೆ.
ಓ ಸರಿ ಸರಿ, ನಾರಾಯಣ ನಾರಾಯಣ ನಾರಾಯಣ. ತೀರ್ಥಕ್ಕೆ
<laughs>
ಕಿಂಕರಾನ್ ನಾಮ ರಾಕ್ಷಸಾನ್.
ಎಂಗಳು ಬಿದ್ದಾಡುವ ಬಿದ್ದಾಡುವ ನೀವು ಅಂಜೋರು.
ಕಿಂಕರಾನ್ ನಾಮ ರಾಕ್ಷಸಾನ್ ಕಿಂಕರಾನ್ ನಾಮ ರಾಕ್ಷಸಾನ್.
ನಾಮ ರಾಕ್ಷಸ ಅಂದು.
ರಾಕ್ಷಸಿಯರಿಂದ ವಿಷಯ ತಿಳಿದು ತದಾಕರ್ಣ್ಯ ಭೃಶಂ ಕ್ರುದ್ಧ, ಬಹಳ ಬೇಗ ಕೋಪ ಬಂತವನಿಗೆ. ನಮ್ಮ ಕಾಡಿಗೆ ಬಂದು ಹಮಾರೆ ಬಿಲ್ಲಿ ಮೇ ಹಮ್ಕೋ ಹಿ ಮ್ಯಾವ್, ಹಮಾರೆ ಗಲ್ಲಿ ಮೇ ಹಮಾರೆ ಹಿ ಬಿಲ್ಲಿ ಹಮ್ಕೋ ಹಿ ಮ್ಯಾವ್, ನಮ್ಮ ಗಲ್ಲಿಯಲ್ಲೇ ನಮ್ಗೆ ಜೋರ್ ಮಾಡ್ತಾ ಇದೆಯಾ ಅಂತ ಅವನಿಗೆ ಭೃಶಂ ಕ್ರುದ್ಧ ರಾವಣ ಅಥ ಸಮಾದಿಶತ್, ಕೂಡ್ಲೆ ಆದೇಶ ಕೊಟ್ಟ. ಅವಧ್ಯಾನ್ ಶಂಕರವರಾತ್ ಕಿಂಕರಾನ್ ನಾಮ ರಾಕ್ಷಸಾನ್, ಕಿಂಕರರೆಂಬಂತಹ ರುದ್ರನ ವರಬಲದಿಂದ ಅವಧ್ಯರು ಅಂತ ಅನಿಸಿಕೊಂಡವರನ್ನ ಆದೇಶಿಸಿದ. ಏನು ಅಂತ ಮತ್ತೆ ಮುಂದಿನ ಶ್ಲೋಕದಲ್ಲಿ ಬರುತ್ತೆ. ತತ್ ಆಕರ್ಣ್ಯ ತದಾಕರ್ಣ್ಯ ಜಷ್ಟ್ವ ಆಕರ್ಣ್ಯ ಲ್ಯಪ್ರತ್ಯಯ ಅಂತಮವ್ಯಯಂ. ತತ್ ಅನ್ನೋದು ಪೂರ್ವದ ಮಾತು ಅಂತ ಅರ್ಥ, ತದ್ವಚನಂ ಇತ್ಯರ್ಥ. ಭೃಶಂ ಇದು ಅವ್ಯಯ, ವೇಗವಾಗಿ ಕೂಡಲೇ ತ್ವರಿತದಲ್ಲಿ ಅಂತ ಅರ್ಥ. ಕ್ರುದ್ಧ ಕೋಪಗೊಂಡವನಾಗಿ, ತ ಪ್ರತ್ಯಯಾಂತ ಶಬ್ದ, ಕ್ರುಧ ಆಕ್ರೋಶೆ ಕ್ರುಧ್ಯತಿ. ರಾವಣ ಅಥ ರಾವಣೋಥ ಪೂರ್ವರೂಪ ಸಂಧಿ, ರಾವಣ ಪುಲ್ಲಿಂಗ ಪ್ರಥಮ ಏಕ, ಅಥ ಅವ್ಯಯ, ಸಮಾದಿಶತ್ ಆದಿಶತ್ ಸಮ್ ಉಪಸರ್ಗ ಸೇರಿದ್ರಿಂದ ಸಮಾದಿಶತ್ ಆದೇಶ ಅನ್ನುವ ಶಬ್ದಕ್ಕೆ ಬಂದ ರೂಪ. ಅಲ್ಲೂ ಮತ್ತೆ ಆಂಗ್ ಉಪಸರ್ಗ, ದಿಶಾತಿ ಸರ್ಜನೆ ಅಂತ ಧಾತು, ಅದರ ಲಂಗ್ ಪ್ರಥಮ ಏಕ ಆದಿಶತ್ ಸಂ ಆದಿಶತ್ ಸಮಾದಿಶತ್, ಆದೇಶಿಸಿದನು ಅಂದ್ರೆ ಜೋರಾಗೆ ಹೇಳಿದಾನೆ ಅಂತ ಅರ್ಥ. ಬರೀ ಆದೇಶತ್ತಲ್ಲ, ಭಸ್ಮ ಮಾಡಿ ಬನ್ನಿ ಅಂತ. ಆ ಕಪಿಯನ್ನ ಸುಟ್ಟು ತಿಂದ್ ಬೇಕಾದ್ರೂ ಖುಷಿ ಪಡಿ, ಸುಟ್ಟು ಬೇಕಾದ್ರೂ ಖುಷಿ ಪಡಿ, ನಿಮ್ಗೆ ಏನ್ ಬೇಕಾದ್ರೂ ಸ್ವಾತಂತ್ರ್ಯ ಕೊಟ್ಟಿದ್ದಾನೆ, ಏನ್ ಬೇಕಾದ್ರೂ ಮಾಡಿ ಅನ್ನುವ. ಯಾಕಂದ್ರೆ ಒಟ್ಟು ಕೆಲಸ ಆಗ್ಬೇಕೀಗ ನಮ್ಗೆ, ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಹೇಳಿದಾವೆ ಎಂದಾಗ ಸ್ವಲ್ಪ ರಾಕ್ಷಸರಿಗೆ ಬಹಳ ಬೇಗ ಹೆಚ್ಚು ಆಸಕ್ತಿ, ಹೆಚ್ಚು ಉತ್ಸಾಹ. ಸಮಾದಿಶತ್ ಏನು, ಯಾರನ್ನ ಆದೇಶಿಸಿದ? ಅವಧ್ಯಾನ್. ಯಾರಿಂದ ಅವಧ್ಯಾನ್? ಶಂಕರವರಾತ್ ಅವಧ್ಯಾನ್. ಅವಧ್ಯತ್ವ ಎಲ್ಲ ಕೇಳುವುದು ಅವರ ಹತ್ರನೇ, ಬೇರೆ ನಾರಾಯಣನ ಹತ್ರ ಬಂದು ಯಾರು ಅವಧ್ಯತ್ವ ಕೇಳಲಿಕ್ಕೆ ಹೋಗುದು ಇಲ್ಲ, ಕೊಡುವುದು ಇಲ್ಲ ಅವನು. ಹಾಗೆ ಮತ್ತೆ ಅವರಿಗೆ ಅವನ ಹತ್ರ ಅವಧ್ಯತ್ವ ಕೇಳಬೇಕು ಅನ್ನೋ ಧೈರ್ಯವೂ ಬರಲ್ಲ, ಮತ್ತೆ ಅವನ ಭಕ್ತರಾದವರು ಅವಧ್ಯತ್ವ ಕೇಳುವುದೂ ಇಲ್ಲ. ಕಿಂಕರಾನ್ ಶಂಕರವರಾತ್ ಅವಧ್ಯಾನ್, ಮತ್ತೆ ಅವಧ್ಯ ಪುಲ್ಲಿಂಗ ಪ್ರಥಮ ದ್ವಿತೀಯ ಬಹು.
ಏಕಾಕ್ಷರ ಕೋಶ ಅವರಿಗೆ ಕೂಡ ಗೊತ್ತಿರ್ಬೋದು. ಇದು ವಿಷ್ಣು.
ಹಾಗೆ
ಆವಧ್ಯ.
ಅಕಾರದಿಂದಲೇ ವಧ್ಯರು ಅಂತ. ಅವ್ರಿಗೆ ಗೊತ್ತಿರಲ್ಲ, ನಾವು ತಿಳ್ಕೊಳ್ಬೇಕಷ್ಟೇ. ಬಲೆ. ಅವ ಸರಿ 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 ಏರ್ಪೋರ್ಟ್ ಸರಿ.
10 ಗಂಟೆ.
ರಾಮ್ ರಾಮ್ ಗಂಜಿ ಸುತ್ತಕೊಳ್ಳಿ. ಶಂಕರಸ್ಯ ವರಹ ಶಂಕರವರಹ ತಸ್ಮಾತ್ ಶಂಕರವರಹ ನಾರಾಯಣ. ಕಿಂಕರಾನ್ ಕಿಂಕರೋತಿ ಇತಿ ಕಿಂಕರಃ ತಾನ್ ಕಿಂಕರಾನ್ ದ್ವಿತೀಯ ಬಹು ನಾಮ ಅವ್ಯಯ. ರಾಕ್ಷಸಾನ್ ದ್ವಿತೀಯ ಬಹು. ಮೇಘ ಅವರು ಹೇಳಿ. ಸಾಶೀತಿ ಕೋಟಿ ಯೂಥೇಶಂ
ಸಾಶೀತಿಕೋಟಿಯೂಥೇಶಂ
ಸಪುರೋಗಾಷ್ಟಕಾಯುತಂ
ಕಪುರೋಗಾಷ್ಟಕಾಯುತಂ
ಆವವಾರ ಹರಿಂ ವೀರಂ
ಆವವಾರ ಹರಿಂ ವೀರಂ ಆವವಾರ ಹರಿಂ ವೀರಂ
ತದ್ಬಲಂ ಲೋಕಭೀಷಣಂ
ತದ್ಬಲಂ ಲೋಕಭೀಷಣಂ ತದ್ಬಲಂ ಲೋಕಭೀಷಣಂ.
ಸಾಶೀತಿ ಕೋಟಿ ಯೂಥೇಶಂ ಸಪುರೋಗಾಷ್ಟಕಾಯುತಂ ಆವವಾರ ಹರಿಂ ವೀರಂ ತದ್ಬಲಂ ಲೋಕಭೀಷಣಂ. ವೀರಂ ಹರಿಂ ಲೋಕಭೀಷಣಂ ಆವವಾರ. ತಡೆದ್ರು, ಎಲ್ಲರೂ ತಡೆದು ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಪಟ್ರು, ಆವರಿಸಿಕೊಂಡ್ರು, ಎಲ್ಲ ಕಡೆಯಿಂದಲೂ ತುಂಬಿಕೊಂಡ್ರು. ಎಂಥವನನ್ನ ತುಂಬಿಕೊಂಡ್ರು ಅಂದ್ರೆ ಅಶೀತಿ ಕೋಟಿ ಯೂಥೇಶಂ, 80 ಕೋಟಿ ಯೂಥಗಳು, ಅಶೀತಿ ಕೋಟಿ ಯೂಥ, ಅಶೀತಿ ಕೋಟಿ ಸಂಖ್ಯೆ ಇದಲ್ಲ, ಸೈನ್ಯ ಅಲ್ಲ, ಅಂದರೆ ವ್ಯಕ್ತಿಗಳಲ್ಲ, ಯೂಥಗಳು, ಸಮೂಹ.
ಜನರು ಜನರು.
ಅಂತಹ ಸಮೂಹವನ್ನು ಎದುರಿಸಿ ನಿಂತ, ಅದರ ಮೇಲೆ ಸಪುರೋಗಾಷ್ಟಕಾಯುತಂ, ಅಷ್ಟೇ ಅಲ್ಲ 8 ಮತ್ತೆ ಅದರ ಮೇಲೆ 88 ಕೋಟಿ ಯೂಥರು, ಸಪುರೋಗಾಷ್ಟ ಅದರ ಮೇಲೆ ಮತ್ತೆ ಅಷ್ಟಕಾಯುತಂ, ಅಷ್ಟಕ ಅಂದ್ರೆ 8 ಸಂಖ್ಯೆಯ ಯುತ ಸೇರಿಕೊಂಡ ಸ್ಥಿತಿಯಲ್ಲಿ ಒಟ್ಟು 88 ಕೋಟಿ ಯೂಥೇಶರನ್ನ ನಿಗ್ರಹಿಸುವ ರೀತಿಯಲ್ಲಿ ಬಲ, ಅಂದ್ರೆ ಅಷ್ಟೊತ್ತಿಗೆ ಎಲ್ಲ ಧ್ವಂಸ ಆಗೋಗಿದೆ. ಅಂಥ ಲೋಕಭೀಷಣನಾದಂತಹ ಬಲಿಷ್ಠನಾದಂತಹ ವೀರನಾದಂತಹ ಹರಿಂ ಕಪಿಶ್ರೇಷ್ಠನಾದ ಹನುಮಂತನನ್ನು ಆವವಾರ ಎಲ್ಲರೂ ಮತ್ತೆ ಸಮಾವೃಣೋತ್ ಆವರಿಸಿಕೊಂಡರು.
ಹೌದು ಹೌದು. ಆಚಾರ್ಯರ ಮಧ್ವಾಚಾರ್ಯರ ಮಾತಿನ ಅಶೀತಿ ಕೋಟಿ
ಅಶೀತಿ ಕೋಟಿ ಯೂತಪಂ ಪುರಸ್ಸರಾಷ್ಟಕಾಯುತಂ ಅನೇಕ ಹೇತಿ ಸಂಕುಲಂ ಕಪೀಂದ್ರ ಮಾಮೃಣೋದ್ಬಲಂ. ಸೇಮ್ ಅದೇ ಮ್ಯಾಟರು, ವೃತ್ತ ಬೇರೆ ಅಷ್ಟೇ.
ಅದೇ ರೀತಿ.
ಅದು ಪ್ರಾಮಾಣಿಕ ವೃತ್ತ, ಒಂದು ಹ್ರಸ್ವ ಲಘು ಹ್ರಸ್ವ ಲಘು ಹ್ರಸ್ವ ಲಘು, ಇದು ಮಾಮೂಲು ಅನುಷ್ಠುಪ್ ಶ್ಲೋಕ.
ಹಾ.
ಇಲ್ಲ ಪೋತ್ಪೋಡ ಸರಿ, ಪೋತ್ ಪೋತ್ ರಾಮ್ ರಾಮ್. ಇದರಲ್ಲಿ ಹಿಂದೆ ಹೇಳಿದ್ದು ಕೂಡ ಆಚಾರ್ಯರು ಕೂಡ ಶಂಕರವರದಿಂದ ಹೇಳಿದ್ದನ್ನು ಕೂಡ ಏನದು ಸಮಸ್ತಶೋ ವಿಮೃತ್ಯವೋ ವರಾಧರಸ್ಯ ಕಿಂಕರಾಃ ಸಮಾಸದನ್ಮಹಾಬಲಂ ಕಪೀಂದ್ರ ಮಾವೃಣೋದ್ಬಲಂ ಅಂತ ಆಚಾರ್ಯರು ಕೂಡ ಅದನ್ನು ಹೇಳಿದ್ದನ್ನು ಇವರು ನಾರಾಯಣ ಪಂಡಿತರು ಕೂಡ, ಅಂದ್ರೆ ಅದು ಮೂಲ ರಾಮಾಯಣದಲ್ಲಿ ಈ ಅಂಶಗಳೆಲ್ಲ ಇತ್ತು ಅನ್ನೋದನ್ನ ತನ್ನ ತಂದೆಯಿಂದ ತಿಳ್ಕೊಂಡಿದ್ದೆ ಹೇಳುವುದನ್ನ ಇಲ್ಲಿ ಅವರು ಸೇರಿಸಿ ಅದನ್ನ ಶ್ಲೋಕ ರೂಪದಲ್ಲಿ ಕೊಟ್ಟಿದ್ದಾರೆ.
ವರಾಧರಸ್ಯ ಕಿಂಕರ ಕಿಂಕರ. ಹ್ಮ್.
ಸಾಶೀತಿ ಕೋಟಿ ಯೂಥೇಶಂ, ಅಶೀತಿ ಸಂಖ್ಯಕಾಃ ಕೋಟಯಃ ಅಶೀತಿ ಕೋಟಯಃ, ಅಶೀತಿ ಯೂಥಾನಾಂ ಈಶಾಃ ಯೂಥೇಶಾಃ ಅಂದ್ರೆ ನಾಯಕರು ಅಂತ ಅರ್ಥ. ಅಶೀತಿ ಕೋಟಯಃ ಯೇ ಯೂಥೇಶಾಃ ತೈಃ ಸಹಿತಂ ಸಾಶೀತಿ ಕೋಟಿ ಯೂಥೇಶಃ ತಂ ಸಾಶೀತಿ ಕೋಟಿ ಯೂಥೇಶಂ ಸಪುರೋಗಾಷ್ಟಕಾಯುತಂ.
ಅಷ್ಟಕೈಃ ಯುತಂ, ಅಷ್ಟಕಾಯುತಂ ಅಲ್ಲ, ಅಷ್ಟಕಾಭಿಃ ಯುತಂ, ಅಷ್ಟಕಾಯುತಂ. ಪುರಃ ಅನ್ನೋದು ಮೊದಲಾದ, ಅಂದ್ರೆ ಅದು ಮೊದಲಾಗಿ ಅನ್ನುವ ಅರ್ಥದಲ್ಲಿ ಬರುದು. ಪುರಸ್ ಶಬ್ದ ಅದು. ಪುರಃ ಅಷ್ಟಕಾಯುತಂ, ಪುರೋಷ್ಟಕಾಯುತ ಅಷ್ಟಕಾಯುತೇನ ಸಹಿತಂ ಸ ಪುರೋಷ್ಟ ಅಷ್ಟಕಾಯುತಂ. ಪುರತಃ ಗಚ್ಚಂತಿ ಇತಿ ಪುರೋಗಾಃ. ಪುರೋಗಾಃ ಅಷ್ಟಕಾಯುತ, ಪುರೋಗೈಃ ಅಷ್ಟಕಾಯುತಂ ಪುರೋಗಾಷ್ಟಕಾಯುತಂ ಸ ಪುರೋಗಷ್ಟಕಾಯುತೇನ ಸಹಿತಃ ಸ ಪುರೋಷ್ಟಕಾಯ ಅಷ್ಟಕಾಯುತಾಂ ತಂ, ಅದು ದ್ವಿತೀಯ ಯುತಃ ತಂ. ಆವವಾರ ವೃನ್ಯುವರಣೆ ಲಿಟ್ ಆಂಗ್ ಉಪಸರ್ಗ ಪ್ರಥಮ ವಿಭಕ್ತಿ ಏಕವಚನ. ಹರಿಂ ವೀರಂ ಎರಡೂ ಕೂಡ ದ್ವಿತೀಯ ವಿಭಕ್ತಿ ಏಕವಚನ. ತದ್ಬಲಂ ಅದು ಬಲಕ್ಕೆ ವಿಶೇಷಣ.
ಸೈನ್ ಬಲಕ್ಕೆ
ಬಲ ಅಂದ್ರೆ ಸೈನ್ಯ.
ಸೈನ್.
ಲೋಕಭೀಷಣಂ ಅಂತ ವೀರನಾಗಿ ಹನುಮಂತನಿಗೂ ಹೇಳ್ಬೋದು, ಇಲ್ಲಿಗೂ ಹೇಳ್ಬೋದು. ಅದು ಲೋಕಭೀಷಣವೇ. ಅದು ಲೋಕಭೀಷಣ ಅಲ್ಲದೆ ಇವನು ಸೋಲಿಸಿದ ಅಂದ್ರೆ ದೊಡ್ಡ ಸಂಗತಿ ಅಲ್ಲ, ಅದು ಲೋಕಭೀಷಣವೇ. ಆದ್ರೆ ಅದಕ್ಕಿಂತ ಲೋಕಭೀಷಣ ಹನುಮಂತ ಅಂತ. ಲೋಕಭೀಷಣಂ ವೀರಂ ಆವವಾರ, ಆ ಬಲವೂ ಕೂಡ ಹರಿಂ ಆವವಾರ. ಅಷ್ಟು ದೊಡ್ಡ ಸೈನ್ಯ, 88,000 ಕೋಟಿ ಯೂಥೇಶರಿಂದ ಕೂಡಿದ ಸೈನ್ಯ ಹನುಮಂತನನ್ನ ಆವರಿಸಿಕೊಂಡಿತು. ಲೋಕಭೀಷಣವಾದ ಸೈನ್ಯ ವೀರನಾದ ಕಪಿಯನ್ನು, ಭಯಂಕರನಾದ ಕಪಿಯನ್ನು ಆವರಿಸಿತು. ಅವನೇನ್ ಮಾಡ್ದ? ಕ್ಷಣ ಮಾತ್ರದಲ್ಲಿ ಅದನ್ನೆಲ್ಲ ನಾಶ ಮಾಡಿದ ಅಂತ ಮತ್ತೆ ಮುಂದೆ ಹೇಳ್ತಾರೆ. ವಾರುಣಿಯವರು ಹೇಳಿ. ರಕ್ಷೋ ಜೀಮೂತ ಸಂಘಾನಾಂ.
50ನೇದ 51ನೇದ?
51ನೇದು.
ಹಾ.
ರಕ್ಷೋ ಜೀಮೂತ ಸಂಘಾನಾಂ.
ರಕ್ಷೋ ಜೀಮೂತ ಸಂಘಾನಾಂ. ರಕ್ಷೋ ಜೀಮೂತ ಸಂಘಾನಾಂ.
ಊರ್ಜಿತಾನಾಂ ಪ್ರಗರ್ಜತಾಂ.
ಊರ್ಜಿತಾನಾಂ ಪ್ರಗರ್ಜತಾಂ.
ಪ್ರಗರ್ಜತಾಂ.
ನಾನಾ ಹೇತಿಮಯೈರ್ವರ್ಷೈಃ
ನಾನಾಹೇತಿಮಯೈರ್ವರ್ಷೈಃ ನಾನಾಹೇತಿಮಯೈರ್ವರ್ಷೈಃ.
ನಾಚಲದ್ವಾನರಾಚಲ.
ನಾಚಲದ್ವಾನರಾಚಲಃ ನಾಚಲದ್ವಾನರಾಚಲಃ.
ರಕ್ಷಸ್ಸುಗಳ ಜೀಮೂತ ಮೋಡಗಳ ಸಂಘ ಜೋರಾಗಿ ಘರ್ಜನೆ ಮಾಡ್ತಾ ಬೆಟ್ಟವನ್ನ ಬಂದು ಬಡಿದ್ರೆ ಬೆಟ್ಟ ಅಲ್ಲಾಡುತ್ತಾ? ಹಾಗೆ ಬೆಟ್ಟದ ರೀತಿಯಲ್ಲಿದ್ದ ಹನುಮಂತನನ್ನ ಮೋಡಗಳಂತೆ ಕಪ್ಪಾಗಿದ್ದು ಗುಡುಗುತ್ತಾ ಗರ್ಜಿಸುತ್ತಾ ಅವನ ಮೇಲೆ ದಾಳಿ ಮಾಡಿದ್ದು ಹೇಗಿತ್ತು ಅಂದ್ರೆ, ಮೋಡವನ್ನು ಅದು ಬೆಟ್ಟಗಳನ್ನು ಬಂದು ಮರಗಳು ಅದು ಮೋಡಗಳು ಬಂದು ಗುದ್ದಿದಂತಿತ್ತು. ಏನು ಆಗ್ಲಿಲ್ಲ, ಬೆಟ್ಟ ಅಲ್ಲೇ ಇತ್ತು, ಇವುಗಳು ಮಾತ್ರ ಕರಗಿ ನೀರಾಗಿ ಮಳೆ ಕೊಟ್ಟು ಸತ್ತೋದು ಅಷ್ಟೇ.
ಹ್ಮ್
ರಕ್ಷೋಜೀಮೂತ ಸಂಘಾನಾಂ ಊರ್ಜಿತಾನಾಂ ಪ್ರಗರ್ಜತಾಂ, ಪ್ರಗರ್ಜನೆ ಅಂದ್ರೆ ಜೋರಾಗಿ ಶಬ್ದ ಮಾಡ್ತಾ ಇವೆ, ಊರ್ಜಿತಾನಾಂ ಎತ್ತರದಲ್ಲಿದೆ. ನಾನಾ ಹೇತಿ ಮಯೈರ್ ವರ್ಷೈಹಿ, ಎಂಥ ಮಳೆ, ಹೇತಿಗಳು ಅಂದ್ರೆ ಆಯುಧಗಳು, ನಾನಾ ಹೇತಿ ಅಂದ್ರೆ ಬಗೆ ಬಗೆಯ ಆಯುಧಗಳ ಮಳೆಯನ್ನ ಸುರಿಯುತ್ತಾ ತಮ್ಮ ಆಯುಧ ಕಳ್ಕೊಂಡು ಮಳೆ ಹೇಗೆ ಮೋಡ ಬರಿದಾಗಿ ಗಾಳಿಯಲ್ಲಿ ಚದುರಿ ಹೋಗುತ್ತೋ, ಆದ್ರೆ ಮೋಡ ಅದ್ಯಾವ್ದು ಬೆಟ್ಟ ನಾಚಲದ್ ವಾನರಾಚಲ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಉಪಮೆ ಹೇಗೆ ಜೊತೆ ಕೂಡುತ್ತೆ ಅಂದ್ರೆ ಉಪಮಾ ನಾರಾಯಣಾಚಾರ್ಯಸ್ಯ. ನಾನಾ ಹೇತಿಮಯೈರ್ವರ್ಷೈಹಿ ನಾಚಲದ್ ವಾನರಾಚಲ. ತುಂಬಾ ಅದ್ಭುತವಾದ ಮಾತು. ಊರ್ಜಿತರು ಅಂದ್ರೆ ವರ್ಧಿತರು, ಬಲಗಳ.
ಹ್ಮ್
ಊರ್ಜಿತ ಅನ್ನುವ ಶಬ್ದ ಯಾಕೆ ಹಾಕಿದ್ರು ಅಂದ್ರೆ ವರದಿಂದ ಊರ್ಜಿತರು ಅವರೆಲ್ಲ, ಅವ್ರು ಭಾರಿ ಊರ್ಜಿತ ಆಗ್ಬಿಟ್ಟಿದ್ದಾರೆ ಅಂತ ಹೇಳುದು, ಅಂದ್ರೆ ತುಂಬಾ ಬೆಳೆದು ಬಿಟ್ಟಿದ್ದಾರೆ ಅಂತ.
ಹ್ಮ್
ಹಾಗೆ ಇವರು ಕೂಡ ರಾಕ್ಷಸರು, ದೇವತೆಗಳ ರುದ್ರದೇವರ, ಗಣಪತಿಯ, ಸ್ಕಂದನ ಈ ಎಲ್ಲ ವರಗಳಿಂದ ಊರ್ಜಿತರು. ವರಬಲದಿಂದ ವಿರುದ್ಧರಾದ ಪ್ರಗರ್ಜತಾಂ, ಜೋರಾಗಿ ತಮ್ಮ ಅಹಂಕಾರದ ಘರ್ಜನೆಯಿಂದ ಕೂಡಿದವರಾಗಿ ರಾಕ್ಷಸರೇ ಜೀಮೂತರು. ರಾಕ್ಷಸರೇ ಇಲ್ಲಿ ಬೆಟ್ಟಗಳ ಮೇಲೆ ಸುರಿಲಿಕ್ಕಿರುವ ಮೋಡಗಳ ಸ್ವರೂಪದವರು. ರಕ್ಷೋಜೀಮೂತ ಸಂಘಾನಂ, ಅದು ಒಂದಲ್ಲ, ಸಂಘಗಳು, ಗುಂಪು. ರಕ್ಷಸ್ ಎಂಬ ಒಂದೊಂದೇ ಮೋಡದ ಹಾಗಿದ್ದಾರೆ ಅವರು, ಕಪ್ಪು ಕಾಣುವುದೇ ಇಲ್ಲ.
ಹ್ಮ್
ಅದ್ರ ಜೊತೆಗೆ ಎಲ್ಲಾ ಸೇರಿ ಬಿಟ್ರೆ ಎಲ್ಲಿ ಮೂಗು ಎಲ್ಲಿ ಬಾಯಿ, ಯಾರ್ದು ಮೂಗು ಯಾರ್ದು ಬಾಯಿ ಒಂದು ಗೊತ್ತಾಗಲ್ಲ. ರಾಕ್ಷಸಿಯರು ರಾಕ್ಷಸರೆಲ್ಲ ರಾಶಿ ಬಿದ್ದಿದ್ದಾರೆ. ಎಲ್ಲೋ ಅವರ ಇಡೀ ಶರೀರದಲ್ಲಿ ಕಣ್ಣು ಒಂಚೂರು ಬೆಳ್ಳ ಬೆಳಗಿದೆ, ಅಲ್ಲೆಲ್ಲ ಲೈಟ್ ಹೊಡೆದಂಗೆ ಇರುತ್ತೆ ಅಷ್ಟೇ. ಈ ಆಕಾಶದ ನಕ್ಷತ್ರ ನೋಡ್ದಂಗೆ ಇರುತ್ತೆ ಅವರೆಲ್ಲ ಒಟ್ಟು ಸೇರಿ ರಾಶಿ ಬಿದ್ದರೆ. ಹಾಗೆ ಮೋಡಗಳ ನಡುವೆ, ಅದು ಮೋಡದ ನಡುವೆ ನಕ್ಷತ್ರಗಳು ಕಾಣಬಾರ್ದು, ಆದ್ರೆ ಇಲ್ಲಿ ಮೋಡ ಇದ್ರೂ ನಕ್ಷತ್ರ ಕಾಣ್ತಿತ್ತು ಅಂತ ಬೇಕಾದ್ರೂ ಒಂದು ಕಾವ್ಯ ಬರಿಬಹುದು.
ಯಾವುದು ಅಂದ್ರೆ ಅವ್ರ ಕಣ್ಣುಗಳು ಅಂತ. ಇದು ದೇಹದಲ್ಲಿ ಯಾವುದು ಬೆಳ್ಳಗಿಲ್ಲ. ನಾನಾ ಸಮೂಹ, ನಾನಾ ವಿಧವಾದ ಆಯುಧಗಳಿಂದ ಶತ್ರುವನ್ನ ಸಂಹರಿಸಬೇಕೆಂಬ ಬಯಕೆಯಿಂದ ಅದನ್ನು ಎಸೀತಾ ಇದ್ದಾರೆ. ಅದು ಹೇಗೆ ಕಾಣ್ತಾ ಇದೆ? ನಾನಾ ಹೇತಿ ಮಯೂರ್ ವರ್ಷೈ, ಹೇತಿಗಳೇ ಆಯುಧಗಳೇ ಮಳೆ ಎನ್ನುವಂತೆ ಸುರಿಯಿತು. ನಾಚಲ ದ್ವಾನರಾಚಲ, ನ ಅಚಲತ್, ಸ್ವಲ್ಪವೂ ಅಲ್ಲಾಡಲಿಲ್ಲ. ವಾನರ ಅಚಲ, ಅಚಲ ಅಂದ್ರೆ ಬೆಟ್ಟ ಅಂತ ಅರ್ಥ. ನ ಚಲತಿ, ಅಲ್ಲಾಡುವುದಿಲ್ಲ. ಇದು ವಾನರಾಚಲ, ಚಲಿಸತ್ತಾ. ನಾಚಲ ದ್ವಾನರಾಚಲ, ಚಲಿಸುವುದಿಲ್ಲ, ಚಲಿಸದ ಬೆಟ್ಟ ಚಲಿಸಲಿಲ್ಲ ಅಂದ್ರೆ ಚಲಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಹನುಮಂತ ಹಾಗೆ ಪರ್ವತದಂತೆ ನಿಂತಿದ್ದ ಅಂತ ಒಟ್ಟು ಭಾವ. ರಕ್ಷೋ ಜೀಮೂತ ಸಂಘಾನಾಂ ರಕ್ಷಾಂಸಿ ಏವ ಜೀಮೂತಾಃ ರಕ್ಷೋ ಜೀಮೂತಾಃ ರಕ್ಷೋ ಜೀಮೂತಾನಾಂ ಸಂಘಾಃ ರಕ್ಷೋ ಜೀಮೂತ ಸಂಘಾಃ ರಕ್ಷೋ ಜೀಮೂತ ಸಂಘ ತೇಷಾಂ ಸಂಘಾನಾಂ ಊರ್ಜಿತಾನಾಂ, ಅದು ಕೂಡ ಷಷ್ಠಿ ವಿಭಕ್ತಿ ಬಹುವಚನ, ಹಿಂದಿನದ್ದು ಸೇಮ್ ಸಂಘಾನಾಂ ಇದ್ದ ಹಾಗೆ. ಪ್ರಗರ್ಜತಾಂ ಪ್ರಗರ್ಜತ್ ಪ್ರಗರ್ಜತೌ ಪ್ರಗರ್ಜತಃ, ಇಲ್ಲಿ ರಾಕ್ಷಸರಾದ್ರಿಂದ ಪ್ರಗರ್ಜನ್ ಪ್ರಗರ್ಜಂತೌ ಪ್ರಗರ್ಜಂತಃ, ಷಷ್ಠಿ ಬಹು ಪ್ರಗರ್ಜತಃ ಪ್ರಗರ್ಜತೋಃ ಪ್ರಗರ್ಜತಾಂ. ನಾನಾ ಹೇತಿಮಯೈಹಿ ಅತಿಶಯೇನ ಹೇತಯಃ ಹೇತಿಮಯಃ, ನಾನಾ ಹೇತಯಃ ನಾನಾ ಹೇತಯಃ ಹೇತಿಗಳೇ ಕೂಡಿಬಿಟ್ಟಿದೆ ಎಲ್ಲ ಕಡೆಯಲ್ಲಿ. ನಾನಾ ವಿಧವಾದ ಆಯುಧಗಳು, ಅವುಗಳ ಸ್ವರೂಪ, ಅದೇ ಆ ಸ್ವರೂಪದಂತಿರುವ ಮಳೆ. ಹೇತಿ ಸ್ವರೂಪಂ ಹೇತಿ ಸ್ವರೂಪಂ ಹೇತಿಮಯ ಬಲ, ಅದು ವರ್ಷಕ್ಕೆ ಹೇಳಿದ್ದದು ಹೇತಿಮಯವಾದ ಮಳೆಗಳು ಅಂತ. ನಾನಾ ಹೇತಯ, ನಾನಾ ಹೇತಯ ಒಂದು ಶಬ್ದ ಆಯ್ತು. ಹೇತೀನಾಂ ಸ್ವರೂಪಾಣಿ ಹೇತಿಮಯಾನಿ ತೈಹಿ ಹೇತಿಮಯೈಹಿ ವರ್ಷೈಹಿ ಮಳೆ. ಈ ವರ್ಷಂ ಅನ್ನುವ ಶಬ್ದ ಲಿಂಗ ವ್ಯತ್ಯಾಸ ಆದ ಹಾಗೆ ಅದರ ಅರ್ಥ ವ್ಯತ್ಯಾಸ ಆಗುತ್ತೆ.
ಹ್ಮ್
ಆದ್ರೆ ಇಲ್ಲಿ ಸಾಮಾನ್ಯ ವರ್ಷ ಅನ್ನುವ ಶಬ್ದವನ್ನು ಸ್ತ್ರೀಲಿಂಗದಲ್ಲಿ ಮಳೆಗೆ ಹೇಳುದು.
ಹ್ಮ್ ಹ್ಮ್ ಹ್ಮ್
ವರ್ಷಂ ತದ್ಭಾರತಂ ಪ್ರೋಕ್ತಂ ಅಂದ್ರೆ ಪ್ರದೇಶ ಅಂತ ಅರ್ಥ.
ಹ್ಮ್
ವರ್ಷಂ ಅಂತಂದ್ರೆ ವರ್ಷ ಇದ್ರೆ ಅದು ಸಾಮಾನ್ಯ ಕಾಲ ಅಂತ ಅರ್ಥ. 5 ವರ್ಷ, 6 ವರ್ಷ, 7 ವರ್ಷ ಅಂತ ಹೇಳುವಾಗ.
ಹ್ಮ್ ಹ್ಮ್.
ಇನ್ನೊಂದು ವರ್ಷ ಅಂತಂದ್ರೆ ಅದೇ ಒಂದು ಪ್ರದೇಶ, ಒಂದು ಮಳೆ, ಒಂದು ಭೂಮಿ. ಅದು ಯಾವುದು? ಕಾಲ.
ಹಾ,
ಕಾಲ, ಭೂಮಿ, ಮಳೆ, ಮೂರರ್ಥದಲ್ಲಿ ವರ್ಷ ಶಬ್ದ ಇದೆ. ಅದರ
ಋತು ಎನ್ನುವ ಅರ್ಥದಲ್ಲಿ ಬಂದಾಗ ಋತು ಎನ್ನುವ ಅರ್ಥದಲ್ಲಿ ಬಂದಾಗ
ಬಂದಾಗ ಅದು ವರ್ಷ ಮಳೆಗಾಲದ್ದೇ, ಅದು ಮಳೆಗಾಲದ ಸಂದರ್ಭ ಬಂದಾಗ ಕಾಲನೂ ಹೌದಲ್ಲಿ.
ಹಾ. ಹಾ.
ಆದ್ರೆ ಇಲ್ಲಿ ಹಾಗೆ ಅದನ್ನ ಆ ತರ ಬಳಸದೆ ವರ್ಷ ಅಂತ ಮಳೆ ಅನ್ನುವ ಅರ್ಥದಲ್ಲಿ ಪುಲ್ಲಿಂಗದಲ್ಲಿ ಬಳಸಿದ್ದಾರೆ.
ಹ್ಮ್
ಅಂದ್ರೆ ಸ್ವಲ್ಪ ಬಲ ಇತ್ತು ಅಂತ ಅರ್ಥ, ಹೆಚ್ಚಿನ ಬಲದಿಂದ ಕೂಡಿದ ರಾಕ್ಷಸರ ವರಬಲ ಇತ್ತಲ್ಲ.
ಹ್ಮ್ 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 ಹ್ಮ್.
ಅಂದ್ರೆ ಎರಡೂ ಕೆಲವೊಂದ್ ಸರ್ತಿ ಎಲ್ಲಾ ಲಿಂಗಗಳಲ್ಲೂ ಎಲ್ಲಾ ಅರ್ಥದಲ್ಲೂ ಕೆಲವೊಮ್ಮೆ ಪ್ರಯೋಗ ಆಗುತ್ತೆ, ಅದು ನಾವು ಪ್ರಸಂಗ ನೋಡ್ಕೊಂಡು ತಿಳ್ಕೊಳ್ಬೇಕು. ನ ಅಚಲತ್ ನಾಚಲತ್ ಚಲಗತಿ ಚಲಗತೌ ಲಂಗ ಪ್ರಥಮ ಏಕ ವಾನರಃ ಏವ ಅಚಲಃ ವಾನರಾಚಲಃ. ಅಷ್ಟೇ. ಪ್ರಥಮ ವಿಭಕ್ತಿ ಏಕವಚನ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು. ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ರಾಮ ರಾಮ ರಾಮ. ಹೇಳಿ, ಭಾಗವತ ಇದೆ.